ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಸಿದ್ದಪ್ಪಾಜಿ ಅಂತ ಬರ್ತಾರೆ. ಆಮೇಲೆ ಮಂಟೇಸ್ವಾಮಿ, ನಾನು ನಿಮಗೆ ಹೇಳ್ತೇನೆ, ಮಂಟೇಸ್ವಾಮಿ ನಾನು ಅಧ್ಯಯನ ಮಾಡೋ ಹೊತ್ತಿಗೆ ಕೆಲವೊಂದು ಮಂಟೇಸ್ವಾಮಿಯ ಮಹಾಕಾವ್ಯ, ಮಂಟೇಸ್ವಾಮಿ ಕಾವ್ಯ ಐತಲ್ಲ, ಮಂಟೇಸ್ವಾಮಿ ಕಾವ್ಯದಲ್ಲಿ ಒಂದು ಮಂಟೇಸ್ವಾಮಿ ನಮ್ಮ paramananda ಪ್ರಭುವಿನ ಬಗ್ಗೆ ಒಂದು ಸಾಲು ಬರ್ತದೆ.
ಹ್ಮ್ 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 ಹಾಂ ಹಾಂ
ಭಾಳಷ್ಟು ಬರ್ದಾನೆ, ಆದರೆ ಒಂದು ಸಾಲು ಈತನ ಮಹತ್ವದ ಕುರಿತಾಗಿ
ಹಾಂ ಹಾಂ ಹಾಂ
ಏನು ಬರ್ತಾನೆ ನೋಡ್ರಿ ಇಲ್ಲಿ. ಜರಿದವರಾರೋ ನಿನ್ನ ದೆಸೆಗೆ ನೆರೆ ನಿರ್ಮಾಣವ ಕುರುಹಿಗೆ ಬಾರದ paramananda ರೂಪನ ನೋಡ್ರಿ ಎಂದು ಮಂಟೇಸ್ವಾಮಿ ಅವರು.
ಅಂದ್ರೆ ಅದ್ರ ಅರ್ಥ ಅದು?
ಅಂದ್ರ ಜರಿಬೇಡ್ರಿ ನೀವು, ಭಗವಂತಗ ಜರಿತ್ರಲ್ಲ, ಅದು ಆ ಪರಮನ ಪರಮಾತ್ಮ ಅಥವಾ paramananda ಅನುಭವನು ಕುರುವಿಗೆ ಬಾರದವನು.
ಹ್ಮ್ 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 ಹ್ಮ್
ಏನು ಆತನು ಅವತಾರ ಹೆಂಗತ್ತಂದ್ರ, ಆ ಒಂದು ಇನ್ನೊಂದು ಸಿದ್ದಪ್ಪಾಜಿ ಅವ್ರದ್ದು ಆ ರಾಚಪ್ಪಾಜಿ ನಂದಿ ಆಮಗ ನಂದಿ ಆಗಮನಲ್ಲಿ ನರ ಬರ್ತದೆ.
ನಂದಿ ಆಗಮನಲ್ಲಿ ಹಾಂ
ಆತನ ಅಪರ ಆತನ ಅವತಾರ ಈ ನಮ್ಮ ಕೊಡೆಕಲ್ ಬಸವಣ್ಣವರು ಆ ಕಿನ ಈ ಸಮಕಾಲೀನ ಅಂದರೂ ವಯಸ್ಸಿನಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು.
ಹೆಚ್ಚು ಕಮ್ಮಿ ಇರ್ಬೋದು.
ಆದರೆ paramananda ನ ಅವತಾರ ಹೆಂಗತ್ತಂದ್ರೆ ಅಲ್ಲಮ ಪ್ರಭು ನೋಡಿದಂಗೆ ಆದತ್ತ.
ಓಹೋ ಹೋ
ನೀಳವಾದ ಜಡೆ, ಉದ್ದವಾದ ಜಟಗಳು, ಗಡ್ಡಗಳು, ಆಮೇಲೆ ಮೇಲತ್ತರದ ನಿಲುವು, ಭಾಳ ಎತ್ತರ ಇದ್ರಂತ ಯಾರು paramananda ಪ್ರಭು ಭಾಳ ಮೇಲತ್ತರ ನಿಲುವು ಇತ್ತಂತ ಆ ಅವರು ಬರ್ತಾರೆ.
ಜಡೆ, ಹಾಂ ದೊಡ್ಡ ಹ್ಮ್ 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 ಓಹೋ ಹೋ
ಮತ್ತು ಈ ಮಂಟೇಸ್ವಾಮಿ ಕಾವ್ಯಗಳನ್ನು, ರಾಚಪ್ಪಾಜಿ ಕಾವ್ಯಗಳನ್ನು ಈ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆ ಕಡೆಗೆ ಹೋಗ್ಬಿಟ್ರೆ ನಮ್ಗೆ ಮುಡುಕುತೊರೆ ಮಲ್ಲಪ್ಪ, ಆ ಮುಡುಕುತೊರೆ ಮಲ್ಲಪ್ಪ, ರಾಚಪ್ಪಾಜಿ, ಮಂಟೇಸ್ವಾಮಿ, ಆ ಸಿದ್ದಪ್ಪಾಜಿಯ ಒಂದು ಏನು ಅದಾವಲ್ಲ ಕಂಡಾಯದ ಕಾವ್ಯಗಳು ಬರ್ತಾವಲ್ಲ, ಆ ಕಂಡಾಯದ ಕಾವ್ಯಗಳಲ್ಲಿ ಬಹಳಷ್ಟು ಈ paramananda ನ ಬಗ್ಗೆ ಓದ ನನಗೆ ಅನಿಸ್ತದೆ.
ಹಾಂ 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 ಹಾಂ
ಈ ಭಾಗದ ನಂತರ ಆತ ವಾಪಸ್, ಯಾಕಂದ್ರೆ ಆತನ ಸಮಾಧಿ ಸ್ಥಳ ಇನ್ನೂವರೆಗೆ ಪತ್ತೆ ಇಲ್ಲಿಗೆ ಗೊತ್ತಾಗಿಲ್ಲ.
ಹೌದು, ಇಲ್ಲ ಇಲ್ಲ
ಅವರು ಅವ್ರ ಬಗ್ಗೆ ಸಂಶೋಧನೆ ಮಾಡಿರುವಂಥ ಅವರು ಎರಡು ಪುರಾಣಗಳದಾವ ಅವ್ರ ಬಗ್ಗೆ, ಎರಡು ನಾಟಕಗಳು ಬರೋವು ಪರಮದಿಗೆ ಎರಡು ಪು ಒಂದು ಹೂವಿನ ಹಿಪ್ಪರಿಗಲ್ಲಿ ಒಂದು ಸಿಕ್ತು ನಮಗೆ, ಇನ್ನೊಂದು ಇದು ಸಿಂದಗಿ ತಾಲೂಕು, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಯಲಗೋಡ ಅಂತ ಊರು ಬರ್ತದೆ.
ಹ್ಮ್ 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 ಯಾರು ಪರಮಾನಂದರು? ಹಾಂ ಎಲ್ಲ ಕೂಡ
ಯಲಗೋಡಿನಲ್ಲಿ ಒಂದು ಪುರಾಣ ಇದೆ.
ಇವರು paramananda ಪ್ರಭುಗಳ ಕುರಿತು.
ಆ ಪುರಾಣ ಕುರಿತಾಗ ಭಾಳ ಎಷ್ಟನೇ ಶತಮಾನದಾಗ ಹದಿನೆಂಟು ಶತಮಾನ ಹದಿನೆಂಟನೇ ಶತಮಾನದ ಬರೆದಂಥ ಪುರಾಣಗಳು. ಅವು ಅಕ್ಷರಗಳೆಲ್ಲ ನೋಡಿದ್ವಿ ನಾವು, ಅಲ್ಲಿರುವಂಥ ಎಲ್ಲ ಅಕ್ಷರಗಳು ಮತ್ತು ಅಲ್ಲಿರೋ ಭಾಷೆ ನಾವು ನೋಡಿದ್ರೆ ಒಂದು ಹದಿನೆಂಟು ಶತಮಾನದಾಗ ಬರೆದಂಥ ಪುರಾಣಗಳು ಅವು.
ಓಹೋ ಹೋ ಓಹೋ
ಅವು ಎರಡು ಪುರಾಣಗಳು ಸಿಕ್ಕಾವ್ರಿ. ಆಮೇಲೆ ಹತ್ತೊಂಬತ್ತು ಶತಮಾನದಲ್ಲಿ ಮತ್ತು ಇಪ್ಪತ್ತು ಶತಮಾನದಲ್ಲಿ ಅವ್ರ ಬಗ್ಗೆ ಒಂದು ಎರಡು ಮೂರು ನಾಟಕಗಳು ಬಂದವು.
ಓಹೋ
ಆ ನಾಟಕಗಳಲ್ಲಿ ಒಂದು ಯಾವುದಾದ್ರು ಒಂದು ಪುರಾಣ ಅಥವಾ ನಾಟಕಗಳು ಸ್ವಲ್ಪ ಕಪೋಲ ಕಲ್ಪಿತ ಇದ್ದರೂ ಸಹ ಅದನ್ನು ಪೂರ ನಾವು ತಿರಸ್ಕರಿಸುವಂಗಿಲ್ಲ.
ತಿರಸ್ಕಾರ.
ಯಾಕಂದ್ರೆ ಅದು ಜನರ ಮಧ್ಯೆನೇ ಅವ್ರು ಬರ್ತಾರೆ. ಒಂದು ಸ್ವಲ್ಪ ಪವಾಡಗಳು ಹಂಗ ಹಿಂಗ ಪವಾಡಗಳು ಹಂಗೆ ಮಾಡಿ ಹಿಂಗೆ ಮಾಡಿ ಬರ್ತಾರೆ.
ಹೌದು,
ಆ ಪವಾಡಗಳು ಅವ್ರಿಗೆ ನಂಬಿಕೆ ಬಿಟ್ಟು ವಿಷಯ, ಪವಾಡಗಳ ಬಗ್ಗೆ ನಾವು ಹೆಚ್ಚು ಮಾತಾಡಂಗಿಲ್ಲ.
ವಿಶ್ವ
ಈಗ ನಾವೇನು ಮಾಡೋದು, ಅದರ ಇತಿಹಾಸ ಅಂಶಗಳನ್ನು ನಾವು ಗಮನಿಸ್ಬೇಕಾಗ್ತದೆ.
ಹೌದು, ಸಂಶೋಧನೆಗೆ ಅದೇ.
ಹಾಂ, ವಿಷಯದ ಇತಿಹಾಸ ಮತ್ತು ಸಂಶೋಧನೆಗೆ ಅಗತ್ಯವಾದಂಥ ನಾವು ಗಮನಿಸ್ಬೇಕಾಗ್ತದೆ. paramananda ನು ಎಲ್ಲ ಹಸಿರು ಹಸಿರು ನೋಡ್ರಿ, ಇದು ಒಂದು ದೊಡ್ಡ ದೊಡ್ಡ ಚಿತ್ರ ಅನಿಸ್ತ್ರಿ. paramananda ಅವರ ಶಿಷ್ಯ ಪರಂಪರೆಯಾದಂಥ ಕೊಡೆಕಲ್ಲು ಕೊಡೆಕಲ್ ಬಸವಣ್ಣನ ಶಿಷ್ಯ ತಿಂತ್ರಿ mouneshwara, kodekalbasavanna ತಿಂತ್ರಿ mouneshwara ಅಂಕಿತ ನಾಮನೇ
ಹೌದ್ರಿ, ಹೌದು, ತಿಂತ್ರಿ mouneshwara. ಇದು ಸ ಇದು ಎಷ್ಟು ಸತ್ಯಕ್ಕೆ ಎಷ್ಟು ಹತ್ರ ಐತಿ ಸರ್ ಇದು kodekalbasavanna ಶಿಷ್ಯ mouneshwara ನಿಮ್ಮ ಪ್ರಕಾರ?
ಇಲ್ಲ ಇಲ್ಲ ಇಲ್ಲ.
ಇದೇನು ಅಧಿಕೃತ ದಾಖಲೆಗಳು ಸಿಕ್ಕಿದಾವ?
ಈಗ ನಾವು ಸಂಶಯ ಸಂಶಯ ಅಲ್ಲ, ಮತ್ತೆ ಅದನ್ನ ಅಂಕಿತನಾಮನೆ basavanna ಐತ್ರಿ.
ಓಹೋ, ಯಾರು ಇದು ನಮ್ಮ mouneshwara?
ಆ ಮೌನೇಶ್ವರನ ಅಂಕಿತನಾಮನೆ, ವಚನಗಳ ಅಂಕಿತನಾಮನೆ basavanna.
ಓಹೋ,
basavanna ಅವರು ನಾ ಅವರು ಅವರು ಅಲ್ಲ ಸಮಕಾಲೀನರು, ಅವ್ರ ಶಿಷ್ಯರೇ ಅಂತ ಸಂಶೋಧಕರು ಹೇಳ್ತಾರೆ.
ಹ್ಞೂ ಹಾಂ ಹಾಂ ಹಾಂ.
ಇನ್ನ ಇನ್ನೂ ಸಂಶೋಧನೆಗಳಾಗಬೇಕು. ಆಮೇಲೆ ಈ ಬರಿಗಾಲ, ಈಗ ನಮ್ಮ ಬರಿಗಾಲ ಸಿದ್ದಪ್ಪ ಅದನ್ನಲ್ಲ, ಈ ಬರಿಗಾಲ ಸಿದ್ದಪ್ಪನ ಮತ್ತು ಸಿದ್ದಪ್ಪಾಜಿ ಒಂದನು ಅಥವಾ ಬೇರೆ ಸಂಶೋಧನೆ ಆಗ್ಬೇಕಿನ.
ಈಗ ಸಿದ್ಧಿ ಸಂಗಮೇಶ್ವರ paramananda ಗುರು ಅಂತ ಹೇಳ್ತೀರಲ್ರಿ, ಆ ಸಿದ್ಧಿ ಸಂಗಮೇಶ್ವರ ಇರ್ತೈತೆ ಅವ್ರ ಪದಗಳಲ್ಲಿ ಏನಾದ್ರು ಸಂಗಮೇಶ್ವರ ಸಂಗಮೇಶ್ವರದ
ಹ್ಮ್ ಈಗ ನಮ್ಮ ದಿಗ್ಗಿ ಸಂಗಮೇಶ್ವರ, ದಿಗ್ಗಿ ಸಂಗಮೇಶ್ವರ ದಿಗ್ಗಿ ಸಂಗಮೇಶ್ವರ ಅಂತ ಗುರುಗಳ ಕೊಡಕಲ್ ಬಸವಣ್ಣವರ ವಚನಗಳಲ್ಲಿ ಬರ್ತದೆ.
ಹೌದ್ರಿ?
ಹಾ, ಆ ಸಂಗಮ ಅದು ಆತನ ಹೆಸರು ಸಾಕಷ್ಟು ಸಲ ಉಲ್ಲೇಖ ಮಾಡಿದ್ರು.
ಓಹೋ ಹಾಂ ಹಾಂ ಓಹೋ,
ಹಾ, ಇನ್ನೊಬ್ರು ಯಾರ ಸಂಶೋಧಕರೊಬ್ಬರು ಆ ಇದು ಸುರಪುರ ತಾಲೂಕಿನಲ್ಲಿ ಕನಕದಾಸರ ಹೆಜ್ಜೆಗಳು ಅಂತ ಒಂದು ಲೇಖನ ಬರೆದ್ರು.
ಅವ್ರು ಬಂದು ಹೋಗಿದ್ರಂತ ಕೊಡೇಕಲ್ಲಿಗೆ ಏನೋ ಬಂದು ಹೋಗಿದ್ರು.
ಬಂದು ಓದೋದಕ್ಕೆ ಸಾಕಷ್ಟು ನಮ್ಗೆ ಸಾಕ್ಷ್ಯಗಳು ಸಿಗ್ತಾವೆ. ಈಗ ಹೆಂಗಂತ ಕೇಳ್ರಿ, ಈಗ ಕೊಡೆಕಲ್ ಬಸವಣ್ಣನ ಮಗ ಮಗ ಅಂತ ಹೇಳ್ತಾರೆ ಸಂಗಮನಾಥ.
ಓಹೋ, ಹ್ಞೂ ಹ್ಞೂ
ಆ ಸಂಗಮನಾಥ ಸಂಗಮೇಶ್ವರ, ಸಂಗಮನಾಥ ಅಂದ್ರೆ ಕೊಡೆಕಲ್, ಇದು ಕೊಡೆಕಲ್ ಬಸವಣ್ಣ ಗುರು ಸಂಗಮನಾಥ, ದಿಗ್ಗಿ ಸಂಗಮೇಶ್ವರ.
ಹ್ಞೂ ಹ್ಞೂ
ಆ ತಾನ ಗುರುವಿನ ಹೆಸರು ತನ್ನ ಮಗನಿಗೆ ಇಟ್ಟಿರ್ಬೋದು ಅದ್ರ ಬಗ್ಗೆ.
ಹ್ಞೂ
ಆದ್ರೆ ಸಂಗಮನಾಥನ ಸಂಗಮನಾಥನನ್ನ ಸ್ವತಃ ಕನಕದಾಸರೇ ಬಂದು ಇಲ್ಲೆಲ್ಲ ಈ ಒಂದು ಆಗಿನ ಕಾಲದಾಗ ಗುರು ಪರಂಪರೆ ಇತ್ತಲ್ರಿ ಇದು.
ಹ್ಞೂ ಹೌದು.
ಗುರು ಪರಂಪರೆದಾಗ ಈ ಸಂಚಾರಿ ಜೀವಿಗಳು ಅವರು ಒಂದೇ ಕಡೆಗೇನೂ ಇಲ್ಲ. ಬಸ್ ನಾ ಕನಕದಾಸರ ಉಡುಪಿಗೂ ಹೋಗಿ ಬಂದಿದ್ದಾರೆ, ಇಲ್ಲಿ ಬಂದಾರ, ಇಲ್ಲಿ ಬಂದಿದ್ದಾರೆ. ಅವ್ರು ಹೆಂಗ ಅದು ಅನ್ನಕ ನಾವೇನು kaaginele ಅಂತೀವಿ, ಕನಕದಾಸರ ಒಂದು ಕಾರ್ಯಕ್ಷೇತ್ರ kaaginele ಐತಲ್ಲ, kaagineleಯಲ್ಲಿ ಇಂದಿಗೂ ಸಹ ಸಂಗಮೇಶ್ವರನ ಗುಡಿ ಐತಿ.
ಓಹೋ, ಅಲ್ಲಿ kaaginele
ಹಾ, ಕೊಡೆಕಲ್ ಬಸವಣ್ಣನ ಮಗ ಅಂತ ಆತನನ್ನ kaagineleಗೆ ಏಕವಾದ ಅಂತ ನಾವು ಒಂದು ಸಂಶೋಧಕರು ಕೇಳಿದೀವಿ.
ಮಗನ. ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ kaagineleಗೆ ಏಕವಂದಂತಂದ್ರ ಸ್ವತಃ ಕನಕದಾಸರೇ ಈ ಹೆಬ್ಬಾಳಕ್ಕೆ ಬಂದು ಅಥವಾ ಕೊಡೆಕಲ್ಲಿಗೆ ಬಂದು ಸಂಗಮೇಶ್ವರನನ್ನು ಕರ್ಕೊಂಡು ಹೋಗ್ತಾನೆ. ಸಂಗಮೇಶ್ವರ ಕೊಡೆಕಲ್ದಲ್ಲಿ ಇರ್ತಾನೆ,
ಈ ಇದು ನಮ್ಮ ಕೊಡಕಲ್ ಬಸವೇಶ್ವರ ಮಗನಾದಂತ ಸಂಗಮೇಶ್ವರ.
ಸಂಗಮೇಶ್ವರನ ಕರ್ಕೊಂಡು ಹೋಗ್ತಾನೆ.
ಹಾಂ ಹಾಂ,
ಕರ್ಕೊಂಡು ಹೋಗಿ ಆತನ ಇನ್ನೊಂದು ಆತನ ಸಂಗಮೇಶ್ವರನ ದೇವಾಲಯ kaagineleಯಲ್ಲಿ ಅದು.
ಸಂಗ ಅವ್ರನ್ನ ಕರ್ಕೊಂಡು ಹೋಗೋದೇನು?
ಪ್ರತಿ ವರ್ಷ ರೀ, ಪ್ರತಿ ವರ್ಷ ಆ ಭಾಗದ ಜನರು, ಯಾವ ಭಾಗದ್ದು, ಈ ಕೊಡೆಕಲ್ ಭಾಗದ ಜನರು, ಆ ಏನು ಸುತ್ತ ಹಳ್ಳಿ ಜನರು ಪ್ರತಿ ವರ್ಷನೂ ಪಾದಯಾತ್ರೆ ಹೋಗ್ತಾರೆ.
ಹಾಂ ಹಾಂ ಹ್ಞೂ ಹಾಂ, ಎಲ್ಲಿಗೆ? ಆ ಗುಡಿಗೆ ಎಲ್ಲಿ ನೀವು kaaginele ಇರುವಂಥ ಗುಡಿ
ಹಾ, kaagineleಗೆ ಹೋಗ್ತಾರೆ. ಒಂದ್ಸಲ ನಮ್ಮ ಸರ್ ಜೊತೆ ಕಲ್ತು ನಾನು ಹೋಗಿದ್ದೆ ಪಾದಯಾತ್ರೆ.
ವಾದೈತ್ರಿ.
ಹಾಂ, ಪಾದಯಾತ್ರೆ ಹೋಗಿಲ್ಲ, ನಾವು ಕಾರ್ನಾಗ ಹೋಗಿದ್ವಿ.
ಹ್ಞೂ ಹ್ಞೂ ಹಾಂ, ಬಟ್ ಯಾತ್ರೆ ಹೋಗಿ. ಹ್ಞೂ
ಜನ ಮೊದಲೇ ಜನರು ಮೊದಲು ಪಾದಯಾತ್ರೆ ಹೋಗಿದ್ರು.
ಹ್ಞೂ ಹ್ಞೂ
ನಾವಂತ ನಾವೊಂದಿಷ್ಟು ಶಿಕ್ಷಕರು ಕಲ್ತು ನಾವು ಅಲ್ಲಿ ನಮ್ಮ ಸರ್ ಆ ಸಂಗಮೇಶ್ವರ ಅವ್ರು ವರ್ಷ ಪ್ರತಿ ವರ್ಷ ಹೋಗ್ತಾರೆ, ನಮ್ಮ ಗೆಳೆಯರು ಸರ್ ಅದಾರ, ಅವ್ರು ಹೋಗ್ತಾರಲ್ಲ.
ಓಹೋ,
ಒಂದ್ಸಲ ಕಾರ್ನಾಗ ಬರ್ರಿ ನಮ್ಮ ನಮ್ಮ ಜೊತೆಗೆ ಹೋಗಿ ಬರೋಣ ಬರ್ರಿ ಸರ್, ನನಗೂ ಸ್ವಲ್ಪ ಭಾಳ ಆಸಕ್ತಿ ಅಂತ ಹೋಗಿ ಬಂದೀವಿ ನಾವು.
ಕ್ಯೂರಿಯಾಸಿಟಿ. ಓಹೋ, ಅಲ್ಲಿ ಜನ ಹೋಗ್ತಾರ.
ಅಲ್ಲಿ ಸಂಗಮೇಶ್ವರನ ಗುಡಿದು ಐತಿ. ಹಾಂ, ಮತ್ತು ಇಲ್ಲಿಂದ ಅಲ್ರಿ ಈಗ ಎಷ್ಟನೇ ಹದಿನೈದು ಶತಮಾನದಾಗ ಕರ್ಕೊಂಡು ಹೋಗ್ಯಾನ ಅಂತ ಹೇಳ್ತಾರ.
ಹಾಂ ಹ್ಮ್
ಮತ್ತು ಇನ್ನುವರೆಗಿನ ಸಂಪ್ರದಾಯ ಅದಲ್ಲ, ಅದು ಸುಮ್ಮನೆ ಇವತ್ತ ಹೋಗಿ ಹೋಗಿರಂಗಿಲ್ಲ. ಈಗ ಸಂಗಮೇಶ್ವರ ಅಲ್ಲಿ ಹೋಗ ಇವಾಗ ನಾ ಕೊಡಕಲ್ದಾರ ಬಂದು ಈಗ ಗೊತ್ತಿಟ್ಟಕ್ಕಾಗಲ್ಲ ಅದು. ಅದು ತಲೆ ತಲಾಂತರಿಂದ ಅವರು ತಾತ ಹೋಗ್ಯಾರ, ಮಕ್ಕಳು ಹೋಗ್ಯಾರ, ಮಕ್ಕಳು ಹೋಗ್ಯಾರ ಅಂತ ಮೊಮ್ಮಕ್ಕಳು ಹೊಂಟು ಪ್ರತಿ ವರ್ಷ ಪಾದಯಾತ್ರೆ ಹೋಗ್ತಾರೆ.
ಓಹೋ
ಕೊಡೆಕಲ್ದಿಂದ kaaginele ಪಾದಯಾತ್ರೆ ಹೋಗ್ತಾರ. ಒಂದಿಷ್ಟು ಮಂದಿ ನಾ ಕೈ ನಡೆಯಲ ಬಾರದಂಥವ್ರು ಅಥವಾ ನಿಶಕ್ತರು ಅಥವಾ ವಯಸ್ಸಾದವರು ಒಂದಿಷ್ಟು ಅವ್ರೇನು ಮಾಡ್ತಾರೆ, ಜೀಪು ಕಾರ್ಗಳು ತಗೊಂಡು ಹೋಗ್ತಾರೆ.
ಓಹೋ ಓಹೋ
ವರ್ಷಕ್ಕೊಮ್ಮೆ ಜಾತ್ರೆ ಮಾಡಿ ಬರ್ತಾರೆ ಇವರು.
ಹ್ಮ್ ಹ್ಮ್
ಈ ನಾವು ಕೊಡಕಲ್ಲು ಬಸವಣ್ಣನ ಬಗ್ಗೆ ನಾವು ಏನು ಅಧ್ಯಯನ ಮಾಡ್ತೇವಲ್ಲ, ಕೊಡಕಲ್ಲು ಬಸವಣ್ಣ ಅಧ್ಯಯನ ಅಧ್ಯಯನ ಮಾಡುವಂಥವ್ರು ಎಲ್ಲರೂ paramananda ನ ಬಗ್ಗೆ ಅಧ್ಯಯನ ಮಾಡೇ ಮಾಡ್ತಾರೆ.
ಮಾಡಲೇಬೇಕು.
ಹಾಂ, ಆಮೇಲೆ ಅಮರಗನ್ನಡ ಲಿಪಿ, ಅಮರಗನ್ನಡ ಲಿಪಿ ಏನು ಏನು ಅಧ್ಯಯನ ಮಾಡಿ ಶಿವ ಇದು ಶಿವನ್ ಡಾಕ್ಟರ್ ಶಿವಾನಂದ ವಿರಕ್ತ ಮಠ ಅವರು, ಆಮೇಲೆ ನಮ್ಮ ಡಾಕ್ಟರ್ ಬಸವಲಿಂಗ ಸುತ್ತಮಠ ಅವರು, ಸಾಕಷ್ಟು ಜನರು ಬರೆದಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಮಂಟಸ್ವಾಮಿ ಕಾವ್ಯ ಸಂಗ್ರಹ ಮಾಡಿರಲ್ಲ, ಆ ಮಂಟಸ್ವಾಮಿ ಕಾವ್ಯದಲ್ಲಿ paramananda ಹೆಸರು ಸಾಕಷ್ಟು ಕಡೆ ಬರ್ತದೆ.
ಓಹೋ,
ಆಮೇಲೆ ನಂದಿ ಆಗಮ ಲೀಲೆಯಲ್ಲಿ ಬರ್ತದೆ. ಇದು ಒಂದು ವ್ಯಕ್ತಿ ಅಲ್ಲ, ದೊಡ್ಡ ಶಕ್ತಿ ನಮ್ಮ ಭಾಗಕ್ಕೆ.
ಇದು ನಮ್ಮ ಭಾಗಕ್ಕೆ.
ಇನ್ನು ಭಾಳ ವರ್ಷಗಳ ಕಾಲ ನಾವು ಈ ಇನ್ನು ನಾವು ಒಂದ್ಸಲ ಅಲ್ಲಿ benakanahalli ಗೆ ಒಂದು ಕಾರ್ಯಕ್ರಮ ಇತ್ತು, ನಾವು ಹೋಗಿದ್ವಿ.
ಹಾಂ
ಹೋದಾಗ ನಾವು ಇದ್ರ ಬಗ್ಗೆ ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಸಾಕಷ್ಟು ಜನ ಜನರಿದ್ರು ಊರಿನವರು. ನಾವು ಈ ಈಗ paramananda ನ ಬಗ್ಗೆ ಸ್ವಲ್ಪ ಮಾತಾಡಿದ್ವಿ, ಸ್ವಲ್ಪ ನಾ ಅಲ್ಲಿ ನೋಡ್ಕೊಂಡು ಓದ್ಕೊಂಡಿದ್ದೆ. ಇವ್ರು ತಮಿಳ್ನಾಡಿನಿಂದ ಬಂದರ, ನಾವೇನು ಅವು ಎಲ್ಲ ಬುಕ್ ಬುಕ್ ಪುಸ್ತಕಗಳು ಅವ್ರು ಬರೆದ ಸಂಶೋಧನಾ ಕೃತಿಗಳ ಒಂದು ಆಧಾರವಾಗಿ ಇಟ್ಕೊಂಡು ಮಾತಾಡಿದ್ವಿ.
ಹ್ಮ್ ಹ್ಮ್
ಅಲ್ಲೆಲ್ಲ ಜನರೆಲ್ಲ ಗಾಬರಿ ಆದ್ರು. ಏ ಹಾಂ ಅಲ್ರಿ, ನಾವು ಪರಮಾತ್ಮ ಫೋಟೋ ಹಾಕಿ ಪರಮಾತ್ಮ ಅಂತ ಮಾಡೀವಿ, ನಾವು ನೀವು ಹಿಂಗೆ ಹೇಳಕತ್ತಿರಲ್ಲ ಅಂತಂದ್ರೆ ಏನನ್ನ ಆಧಾರ ಸಾಲಿಗೆ ಬಂದ್ರು ಅವರು, ಅವರೆಲ್ಲ ಗೌಡ್ರು ಪೂಜಾರಿ.
ಅದು ಭಾಳ ಜನಕ್ಕೆ ಇದು ಗೊತ್ತು. ಹ್ಮ್ ಹ್ಮ್
ಅಲ್ರಿ ಸರ್ ನಮ್ಗೆ ಗೊತ್ತಿಲ್ಲ ಎಷ್ಟು ವಿಷಯಗಳು ಅಂತಂದ್ರು. ಅವರು ಬಂದರು, ಬಂದು ಬಂದು ಬಂದ ಮೇಲೆ ಅವ್ರು ನಮಗೆ ಹೇಳಿದರು. ಒಂದಿಷ್ಟು ಗೊತ್ತಿದ್ದವ್ರು ಇದ್ದರು, ಹೌದು ಅಂತಾರೆ ಸರ, ನಾವು ಕೇಳೀವಿ ಅಂತಂದ್ರು.
ಹಾಂ ಹಾಂ ಹಾಂ
ಹಾಂ ಆಯ್ತು ಅಂತ ಅಂದಮೇಲೆ ಅವ್ರ ಬಗ್ಗೆ ನಾವೆಲ್ಲ ಅದು ಬಸವಲಿಂಗ ಸುತ್ತಮಠ ಅಂತ ಬರೆದ ಪುಸ್ತಕ, ನಂದಿ ಆಗಮ ಲೀಲೆ, ಮಂಟಸ್ವಾಮಿ ಕವ್ಯ, ಎಲ್ಲ ಕೊಡಕಲ್ ಸಂಪ್ರದಾಯದ ಎಲ್ಲ ಪುಸ್ತಕಗಳು ಅವ್ರಿಗೆ ತೋರಿಸಿದೆ, ಅವರೆಲ್ಲ ಉಲ್ಲೇಖಗಳು ತೋರಿಸಿದೆ.
ಹಾಂ ನಂಜಿ ಅಕ್ಕಿ ಕೊಡಕಲ್.
ಅವು ಹೌದಲ್ರಿ ಏನು ಚಿತ್ರ ಅದ ಅಂತ ಆ ಬಗ್ಗೆನೇ ನಾನು ಸಂಶೋಧನೆ ಮಾಡ್ತಾ ಇದ್ದೀನಿ ಈಗ.
ಹ್ಮ್ ಹ್ಮ್
ಯಾವ್ದ್ರ ಬಗ್ಗೆ ಒಂದು ತಾರ್ಕಿಕ ಅಂತೆ ಅದ, ಆದ್ರೆ ಅದು ಏನು ವಿಸ್ತಾರ ಹಾಕ್ಕೊಂತ ಹೊಂಟು ಬಿಡುತ್ತೆ.
ಮುಗಿನ ಒಂದು
ಹಾಂ, ಮುಗಿನೇ ಹೋದ್ರೆ ಅದು. ಯಾಕಂದ್ರೆ ಏನಾನ ಹೇಳ್ಕೊತ ಮತ್ತೊಂದು ಏನೋ ಬರ್ತಾವೆ. ಹೆಂಗಂದ್ರೆ ಈಗ ಈ paramananda ಬಗ್ಗೆ ಅಧ್ಯಯನ ಮಾಡ್ಬೇಕಾಯ್ತಂದ್ರೆ ನಾವು ಚಾಮರಾಜ ಜಿಲ್ಲೆ, ಮೈಸೂರು ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ತಿರುಗಾಡಬೇಕು.
ಇಲ್ಲಿಗಿಂತ ಅಲ್ಲಿ ಕಾರ್ಯಕ್ಷೇತ್ರ ಜಾಸ್ತಿ ಇದೆ.
ಹಾಂ, ಯಾಕಂದ್ರೆ ಈಗ ಸಿದ್ದಪ್ಪಾಜಿ, ಮುಡುಕುತೊರೆ ಮಲ್ಲಪ್ಪ, ಆಮೇಲೆ ಮಂಟೇಸ್ವಾಮಿ, ರಾಚಪ್ಪಾಜಿ ಕಾರ್ಯಕ್ಷೇತ್ರಗಳೇ ಚಿಕ್ಕಲೂರೆಲ್ಲ ಆ ಕಡೆ ಬರ್ತಾವೆ.
ಹಾಂ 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 ಹೌದೌದು.
ಚಿಕ್ಕಲೂರು ಚಿಕ್ಕಲೂರು ಮುಡುಕುತೊರೆ ಎಲ್ಲ ಆ ಏರಿಯಾದಾಗ ಭಾಳಷ್ಟು ಕೆಲಸ ಮಾಡ್ತಾರೆ ಮಂಟೇಸ್ವಾಮಿ ಅವರು.
ಹಾಂ,
ಅಲ್ಲಿ ಅವನ ಆಧಾರಗಳು ಏನು ಸಿಗ್ತಾವ ನೋಡ್ಬೇಕು. ನಮ್ಮ ಈ ಯಬ್ ಇದು ಆಲ್ಬಾಯಿ
ಇದು ಈಗ ಸದ್ಯ ಹೆಬ್ಬಾಳಿಕೆ ಗ್ರಾಮ ಅದ್ರಿ, ಅವ್ರು paramananda ಪ್ರಭುರು ಆರಿಸ್ಕೊಂಡಿದ್ದು ಸಾಧನೆ ಮಾಡ್ಬೇಕಂತ ಆರಿಸ್ಕೊಂಡಿದ್ರು ಅಥವಾ?
ಯಾವ ಸಾಧಕರು ಏನು ಮಾಡ್ತಾರೆ, ಇಂಥ ಕ್ಷೇತ್ರಕ್ಕೆ ಹೋಗ್ಬೇಕಂತಿಲ್ಲ, ಅವ್ರು ಸುಮ್ಮನೆ ಹೊಂಟಿರ್ತಾರೆ.
ಹಾಂ
ಅವ್ರಿಗೆ ಎಲ್ಲಿ ಹೋಗಿ ಈಗ ಕರ್ಕೊಳ್ಳ ಮಳ್ಳಪ್ಪನವರು ಕರ್ಕೊಳ್ಳೋವನ್ನ ಆಯ್ಕೆ ಮಾಡ್ಯಾರ.
ಹಾಂ, ಕಡ್ಕೊಳ ಆರಿಸ್ಕೊಂಡು
ಅರಳುಗುಂಡಿಗೆ ಸಣ್ಣ ಬಸಪ್ಪನವರು ಕಲಬುರಗಿನ ಆಯ್ಕೆ ತಗೊಂಡ್ರು.
ಸ್ವಲ್ಪ ಹೌದು.
ಅವ್ರು ಶರಣರು ಹೇಳಕ್ ಬರಲ್ಲ, ಅವ್ರು ಅವ್ರು ಹೊಂಟಿರ್ತಾರ, ಎಲ್ಲಿ ಚೆನ್ನಾಗಿ ಅನಿಸ್ತದ, ಎಲ್ಲಿ ಅವ್ರಿಗೆ ಚಂದ ಅನಿಸ್ತದ ಅಲ್ಲಿ ಆ ಕ್ಷೇತ್ರವನ್ನು ಆರಿಸ್ಕೊಂಡು.
ಇಲ್ಲ, ಈಗ ಈಗ ನಮಗೂ ಮಾಹಿತಿ ನೀವು ಕೆಲವೊಂದು ಒಬ್ರು ಹೇಳೋದ್ರಿಂದ ಮೊದ್ಲು ಹೆಬ್ಬಾಳ ಬಿ ಅನ್ನೋದು ಆ ಕಡೆ ಗ್ರಾಮದಲ್ಲಿ ಮೊದಲೆಲ್ಲ ಇದ್ರು ಅಂತ.
ಇಲ್ಲ, ಈಗ ಈ ಸ್ಥಳೀಯ ಏನು ಕತೆಗಳು ಇರ್ತಾವಲ್ರಿ, ಒಂದು ಸ್ವಲ್ಪ ಸತ್ಯಾಂಶ ಇರ್ತಾವೆ, ಇಲ್ಲ ಅನ್ನಂಗಿಲ್ಲ.
ಹಾಂ ಹಾಂ
ನಾನು ಅಲ್ಲಿ ಅವ್ರ ಬಗ್ಗೆ ಕ್ಷೇತ್ರ ಅಧ್ಯಯನ ಮಾಡೋ ಹೊತ್ತಿಗೆ ಒಂದಿಷ್ಟು ಮಾಹಿತಿಗಳು ನಮ್ಗೆ ಸಿಕ್ಕವು.
ಹಾಂ
ಏನು ಸಿಕ್ಕವು ಅಂತಂದ್ರೆ, ಈಗ ಇವರು ಫಸ್ಟಿಗೆ paramananda, ಮೊದಲು paramananda ಪ್ರಭುಗಳು ಬಂದು ಅಲ್ಲಿ hebbala ಬಿ ಸೀಮೆಯಲ್ಲಿ ಬರ್ತಿರ್ಬೋದು.
ಹ್ಞೂ
ಅದು ಕತೆ ಇದು ಕುಂಕುಮ ಗುಡ್ಡ ಯಾವ ಹಾಂ ಕುಂಕುಮ ಗುಡ್ಡ ಏನು ಕಲ್ದೊಳಗೆ ಬರುತ್ತೆ, ಏನು hebbala ಬೀರಾಗ ಬರ್ತದೆ, ಕಲ್ದೊಳಗೆ ಅಷ್ಟೇ ಬರ್ತದೆ.
ಕುಂಕುಮ ಗುಡ್ಡ ಅದೇ ಆ ಸೀಮೆ ಅಲ್ಲಿ ಹೆಬ್ಬಾಳ ಬೀದ ಕೂಡ ಬರ್ತದೆ, ಹೆಬ್ಬಾಳ ಬೀದ.
ಕುಂಕುಮ ಗುಡ್ಡ ಅಂತ ಊರು ಬರುತ್ತೆ, ಇದು ಒಂದು ಗುಡ್ಡ ಬರುತ್ತೆ, ಸಣ್ಣ ಗುಡ್ಡ.
ಹಾಂ ಹಾಂ
ಫಸ್ಟ್ ಅಲ್ಲಿದ್ದರು paramananda, ಮೊದಲು ಅಲ್ಲಿದ್ದರು. ಅಲ್ಲಿ ಒಂದಿಷ್ಟು ತಪಸ್ಸು ಅದು ಇದು ಮಾಡಿ ನಂತರ ಬಂದು ಈ ಎತ್ತರವಾದಂಥ ಒಂದು ಒಳ್ಳೆಯ ಪ್ರಶಸ್ತವಾದಂಥ ಒಂದು ಸುಂದರವಾದಂಥ ತಾಣವಾದಂಥ ಹೆಬ್ಬಳಕೆ ಗ್ರಾಮದಲ್ಲಿ ಬರುವಂಥ ಈ ಒಂದು ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಇದ್ದರು ಅಂತ ಇತಿಹಾಸಕಾರರು ಮತ್ತು ಸಂಶೋಧಕರು ಗುರುತಿಸ್ಯಾರ.
ಹಾಂ ಆಲ್ಬಾವಿ ಆಲ್ಬಾವಿ ಹಾಂ ಆಲ್ಬಾವಿ.
ಇಲ್ಲಿ ಆ ಆಲ್ಬಾವಿ ಆಲ್ಬಾವಿ ಏನು ಅದಲ್ಲ, ಅದನ್ನು ಅವ್ರ ಸಂಪ್ರದಾಯನೇ.
ಹ್ಞೂ ಹ್ಞೂ
ಅದು ಆರೂಢ ಸಂಪ್ರದಾಯ, ಆರೂಢ ಸಂಪ್ರದಾಯ, ನಾಥ ಸಂಪ್ರದಾಯ ಅಂತ ಅದಾವಲ್ಲ, ಇದು ಇನ್ನ ಭಾಳ ಅಧ್ಯಯನ ಮಾಡ್ಬೇಕು.
ಹ್ಞೂ ಓ
ಆರೂಢ ಸಂಪ್ರದಾಯ ನಾವು ಆಲ್ಬಾಯಿ ಅದಲ್ಲ, ದೇವ್ರ ಆಲ್ಬಾಯಿ, ದೇವ್ರ ಆಲ್ಬಾಯಿ ಅವ್ರದ್ದು ಹಸಿರು, ಅವ್ರ ಬಣ್ಣನ ಹಸಿರು.
ಹ್ಞೂ ಹ್ಞೂ
ಅಲ್ಲಿ ಒಂದಿಷ್ಟು ವಚನಗಳು ಅದಾವ.
ಹೌದ್ರಿ.
ಆ ಅಲ್ಲಿ ಪೂಜೆ ಮಾಡ್ತಾರ.
ಹಾಂ ಹಾಂ
ಅವರು ಅಲ್ಲಿ ಪೂಜೆ ಅವ್ರು ಕೊಟ್ಟಿಲ್ಲ. ನಾವು ಒಂದು ಎರಡು ಮೂರು ಸಲ ಹೋಗಿವಿ.
ಹಾಂ
ಬಟ್ ಒಂದು ಒಂದಿಷ್ಟು ಹಳಿ ಹಳಿ ಕಾಲದ ಬರಗಳು ಅಲ್ಲಿ ಅದಾವ.
ಬಟ್ ಅವ್ರಿಗೆ ಬೇಕು ಕೆಲವೊಂದಿಷ್ಟು. ಓಹೋ ಹೋ
ಪ್ರತಿ ವರ್ಷ ಅವರು ಜಾತ್ರೆ ಮಾಡ್ತಾರೆ. ಜಾತ್ರೆದಿಂದ ತಂದು ಒಂದು ಒಂದು ಪ್ಯಾರ ಒಂದು ನುಡಿ ಓದ್ತಾರ, ಮತ್ತೆ ಮುಚ್ಚಿಡ್ತಾರೆ, ಯಾರಿಗೆ ಕೊಟ್ಟಿಲ್ಲ.
ಹಾಂ ಓಹೋ ಹೋ
ಮತ್ತು ಈ ಕೊಡೆಕಲ್ದಲ್ಲಿಯೂ ಏನು ಕಾಲಜ್ಞಾನ ವಚನಗಳು ಅದಾವಲ್ಲ, ಇನ್ನೊಂದಿಷ್ಟು ಸಿಕ್ಕಿ ಅವು ಕೊಟ್ಟಿಲ್ಲ, ಅಧ್ಯಯನ ಮಾಡಕ್ಕೆ ಅದಾವ ಇನ್ನ ಇಲ್ಲಿ ಇನ್ನು ಪೂರ್ತಿ ಅಧ್ಯಯನ ಆಗಿಲ್ಲ ಇದ್ರ ಬಗ್ಗೆ.
ಇನ್ನೊಂದು ಹೌದು, ಇನ್ನು ಸಂಶೋಧನೆಗಳಾಗಬೇಕು.
ಅವರು ಏನಂದ್ರ ಅವ್ರ ಧಾರ್ಮಿಕ ನಂಬಿಕೆ ಅದು ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಈಗ ನಾವು ಆಲಬಾಯಿಗೆ ಎರಡು ಮೂರು ಸಲ ಹೋಗಿ ಅದನ್ನ ಸ್ವಲ್ಪ ಓದ್ತೀವಿ ಕೊಡ ಅಂದ್ರೂ ಕೊಟ್ಟಿಲ್ಲ ಅವ್ರು.
ಹಾಂ ಹಾಂ ಓ
ಅದನ್ನು ಅದನ್ನ ನೋಡ್ಬೇಕು ಅದನ್ನು. ಯಾಕಂತಂದ್ರೆ ಅವ್ರು ಅವ್ರದ್ದು ಏನು ಅದನ್ನದು ಸಂಪ್ರದಾಯ, ಅದು ಯಾರಿಗೆ ಕೊಡಬಾರ್ದ್ರಿ ಅಂತ ಅಂದ್ರೆ ಅವರು.
ಓ
ಯಾಕಂದ್ರೆ ಅದ್ರಲ್ಲಿ ಕೊಟ್ಟರೆ ಆದ್ರೆ ಏನಾನ ಸಿಗ್ತಾವನೋ, ಇಂದಿಷ್ಟು ದಾಖಲೆಗಳು ಸಿಗ್ತಾವನೋ ಅಂತ ನಮಗೆ ಒಂದು ನಿರೀಕ್ಷೆ ಇದೆ. ಈಗಂತೂ ಬಾ ಈ ಬಾ ಭಾಳಷ್ಟು ಸಂಶೋಧಕರು ಅವೆಲ್ಲ ಓದ್ಬೇಕಂತ ಇಷ್ಟಪಟ್ರೆ, ಆದ್ರೆ ಅವು ಓದಬಾರ್ದ್ರಿ, ಅವು ನಮ್ಮ ಜಾತ್ರೆನ ಅಷ್ಟೇ ಓದಬೇಕು, ಅದು ಎಲ್ಲ ಬ್ಯಾರೆಲ್ಲ ಓದಬಾರ್ದು ಅಂತ ಅವ್ರು ಅಂತಾರೆ ಅಂತಾರೆ.
ಹೌದು, ಅವ್ರವ್ರ ಸಂಪ್ರದಾಯ
ಮತ್ತು ನಾವು ಅದನ್ನು ಇವರು ಇವ್ರಿಗೆ ಯಾವುದೇ ಇವು ಧರ್ಮ ಇಲ್ಲ, ಜಾತಿ ಇಲ್ಲ, ಭೇದ ಭಾವ ಮಾಡಿಲ್ಲ.
ಹ್ಞೂ
ಇವರು ಎಲ್ಲ ಧರ್ಮದವರನ್ನು ಸಮಾನ ದೃಷ್ಟಿಯಿಂದ, ಎಲ್ಲ ಜಾತಿಗಳನ್ನು ಸಮಾನ ದೃಷ್ಟಿಯಿಂದ ಮಾಡುವಂಥ ಧರ್ಮ ನಿರಪೇಕ್ಷವಾದಂಥ ಸೌಹಾರ್ದ ಪರಂಪರೆಯ ಅತ್ಯುತ್ತಮ ತಾಣಗಳಲ್ಲಿ ಈ ನಮ್ಮ ಕೊಡಕ ಕೊಡೆಕಲ್ಲು ಮತ್ತು ಈ ಹೆಬ್ಬಾಳ ಸಂಪ್ರದಾಯದ ಏನು ಸಂತರಾಗಿ ಹೋಗಿರಲ್ಲ, ಅವು ತಾಣಗಳು. ಅವರು ಅವರು ಯಾ ಅವರು ಅವರ ಆಚಾರ ವಿಚಾರಗಳು ಇಂದಿನ ಜಗತ್ತಿಗೆ ತುಂಬ ಅವಶ್ಯಕತೆ ಅದಾವ.
ಓಹೋ
ಇದ್ರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಅಧ್ಯಯನಗಳು ಆಗಬೇಕು. ಮತ್ತು ಇವರ ಒಂದು ಈ ಸದ್ಯ ಪ್ರಸ್ತುತ ಸಂದರ್ಭದಲ್ಲಿ ಇವರ ಒಂದು ಈ ಸೌಹಾರ್ದ ಪರಂಪರೆ ಈ ಜಗತ್ತಿಗೆ ಅವಶ್ಯಕವಾಗಿದೆ.
ಹೌದು.
ಯಾಕಂದ್ರೆ ಅವರು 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 ಬರೆದಂಥ ವಚನಗಳಲ್ಲಿ ಇದು ಎದ್ದು ಕಾಣ್ತದೆ, ಎದ್ದು ಕಾಣ್ತದೆ ಆ ವಚನ. ಒಂದು ಕೊಡೇಕಲ್ ಬಸವಣ್ಣನವರ ಒಂದು ಕಾಲಜ್ಞಾನ ವಚನಗಳಲ್ಲಿ, ಆಮೇಲೆ paramananda ಪ್ರಭುವಿನ ಒಂದು ತತ್ವಪದಗಳಲ್ಲಿ, ಆಮೇಲೆ ನಮ್ಮ mouneshwara ತಿಂತಣಿಯ mouneshwara ದೇವರಗೋನಾಲದಲ್ಲಿ ಜನಿಸಿ ತಿಂತಣಿಯಲ್ಲಿ ಒಂದು ಒಳ್ಳೆಯ ಒಂದು ಕಾಲಕ್ಷೇತ್ರವನ್ನು ಆಗಿ ಮಾಡಿಕೊಂಡ್ರಲ್ಲ, ಅವರ ಒಂದು ವಚನಗಳಲ್ಲಿ ಎಲ್ಲ ಎದ್ದು ಕಾಣ್ತದೆ.
ಚಿಂತನೆ ಮೌನೇಶ್.
ಇದ್ರ ಬಗ್ಗೆ ಇನ್ನೂ ಅಧ್ಯಯನ ಆಗ್ಬೇಕು. ಇದು ನಾನು ನಾನು ಕಂಡುಕೊಂಡಂಥ ಒಂದು ಕಂಡುಕೊಂಡಂಥ ಒಂದು ಒಂದಿಷ್ಟು ಕ್ಷೇತ್ರ ಅಧ್ಯಯನದ ಮುಖಾಂತರ ಕಂಡುಕೊಂಡಂಥ ವಿಷಯಗಳು.
ಹಾಂ ಹಾಂ.
ಇನ್ನು ಹೆಚ್ಚಿನ ವಿಷಯಗಳು ಬಗ್ಗೆ ಇನ್ನು ಹಿರಿಯರು, ಸಂಶೋಧಕರು ಮತ್ತು ನಮ್ಮಂಥವರೆಲ್ಲ ಅಧ್ಯಯನ ಮಾಡಬೇಕು. ಯಾಕಂದ್ರೆ ಬಹುದೊಡ್ಡ ಪರಂಪರೆ ಇದು. ಇಂಥ ಪರಂಪರೆಯನ್ನು ನಾವು ಕೇವಲ ಸೀಮಿತಗೊಳಿಸ್ಬಾರ್ದು.
ಹೌದು ಹೌದು.
ಅದ್ರ ಬಗ್ಗೆ ನಾವಿನ್ನೂ ಭಾಳ ಅಧ್ಯಯನ ಮಾಡಬೇಕು. ನಿಮ್ಮಂಥ ಯುವಕರು ಅದೆಲ್ಲ ನಾವೆಲ್ಲ ಒಂದು ಅಧ್ಯಯನ ಮಾ ಅದನ್ನು ಭಾಳಷ್ಟು ಇನ್ನೂ ತತ್ವಪದಗಳು ಒಂದು ಇಪ್ಪತ್ತು ಬರಬೇಕು.
ಆದಷ್ಟು ಬೆಳಕಿಗೆ ಬರ್ಬೇಕು. ಯಾಕಂದ್ರೆ ಇನ್ನೂ ಭಾಳ ಜನಕ್ಕೆ paramananda ಪ್ರಭು ಅಂದ್ರೆ ಯಾರು ಗೊತ್ತಾಗಿರೋದು.
ಹ್ಞೂ ಹ್ಞೂ ಈ ವಿಚಾರ ಸಂಕಿರಣ ಕಾರ್ಯಕ್ರಮ ಏರ್ಪಡಿಸ್ಬೇಕು.
ಹಾಗೆ
ಅವ್ರ ಬಗ್ಗೆ ನಾವು ಅವರ ವಚನ ವಚನಗಳು ನೋಡ್ರಿ, ವಚನ ಬರ್ದಾರಂತ ಭಾಳ ಮಂದಿಗೆ ಗೊತ್ತೇ ಇಲ್ಲ. ಅದೇ ವಚನ ಬರ್ದಾರೆ ಅಂತ ಕೇಳ್ತಾರೆ ಅವ್ರು. ಈ ಭಾಗದಾಗ ಇದು ಇದು ತತ್ವಪದ ಬರ್ದಾರಂತ ಭಾಳ ಜನಕ್ಕೆ ಗೊತ್ತೇ ಇಲ್ಲ.
ತತ್ವಪದ ಬರ್ತದೆ. ಹೌದು, ನಾವೇ ಇಲ್ಲಿ ರೀಸೆಂಟಾಗಿ ನೋಡಕತ್ತೀವಿ ಅದು.
ಹ್ಞೂ ಹಾಂ ಅದನ್ನ ನೋಡ್ರಿ, ಸಂಶೋಧನೆ ಸಂಶೋಧಕರು ಅದನ್ನು ತೆಗೆದುಕೊಂಡು ಹೋಗಿ ಈ kanakadaasa ಅಧ್ಯಯನ ಪಿ
kaaginele.
kanakadaasa ಅಧ್ಯಯನ ಕೇಂದ್ರ ಅಂತ ಮಾಡಿದ್ರು.
ಹಾಂ
ಆ ಅವರು ಅದನ್ನು ಪ್ರಕಟ ಮಾಡ್ಯಾರ. ಈ ಭಾಗದ್ದು ಆ ತತ್ವಪದಗಳನ್ನು ಭಾಳಷ್ಟು ತತ್ವಪದಗಳನ್ನು ಅವರು ಪ್ರಕಟ ಮಾಡಿದ್ದಾರೆ, ದೊಡ್ಡ ದೊಡ್ಡ ಕೆಲಸ ಮಾಡಿದ್ದಾರೆ.
ಹಾಂ. ಹ್ಞೂ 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 ಹ್ಞೂ.
ಆ ಆ ಒಂದು ತತ್ವಪದದಾಗ ಈ ನಮ್ಮ paramananda ಪ್ರಭುವಿನ ತತ್ವಪದಗಳು ಸಹ ಪ್ರಕಟ ಆಗಿದೆ.
ಓಹೋ,
ಅದೊಂದು ಸುದೈವ. ಯಾಕಂತಂದ್ರೆ ಅಂಥ ಒಂದು ದೊಡ್ಡ ಒಂದು ಸಂಸ್ಥೆಯಲ್ಲಿ, ರಾಜ್ಯ ಮಟ್ಟದ ಒಂದು ಸಂಸ್ಥೆಯಲ್ಲಿ ಆ ತತ್ವಪದ ಪ್ರಕಟವಾಗಿರುವುದು ಭಾಳ ನಮ್ಮ paramananda ಪ್ರಭುಗಳ ಒಂದು ಮಹಿಮೆಯನ್ನು, ಅವರ ಒಂದು ವಿಚಾರವನ್ನು ಜಗತ್ತಿಗೆ ಸಾರುವಂಥ ಕೆಲಸ ಮಾಡಿದ್ದಾರೆ. ಅವರಿಗೂ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ನಿಮ್ಮಂಥ ಯುವಕರು ಇನ್ನೂ ಹೆಚ್ಚು ಹೆಚ್ಚು ಇದ್ರ ಬಗ್ಗೆ ಅಧ್ಯಯನ ಕೈಗೊಂಡು ಆ ಒಂದು ಅತ್ಯುತ್ತಮವಾದಂಥ ಒಂದು ಪರಂಪರೆಗೆ ನಾಂದಿ ಆಡಬೇಕಂತ ನಮ್ಮಲ್ಲಿ ಕೇಳ್ತೀನಿ.
ಭಾಳ ಮಾಹಿತಿ ಕೊಟ್ರಿ ಸರ್, ತುಂಬ ಧನ್ಯವಾದ. ಯಾಕಂದ್ರೆ ಇದು ಇಲ್ಲಿಯೇ ನಿಲ್ಬಾರ್ದು. ಯಾಕಂದ್ರೆ ಭಾಳ ಜನಕ್ಕೆ ಇನ್ಕ್ಲೂಡಿಂಗ್ ನನ್ನ ಹಿಡಿದು ಹೇಳ್ತಿದ್ದೀನಿ, ಇಷ್ಟು ದಿನ ಆದ್ರೂ ಕೂಡ paramananda ಈಶ್ವರನ ಅವತಾರ ಅನ್ನೋ ಲೆಕ್ಕದಾಗ ನಾವು ಕೂಡ ಇದ್ವಿ. ಇನ್ನು ಮುಂದಾದ್ರೂ ಜನಕ್ಕೆ ಏನಾದ್ರು ಒಂದು ಒಳ್ಳೆ ಮೆಸೇಜ್ ನಮ್ಮ ಕಡೆಯಿಂದ, ನಾವು ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ, ಸುದ್ದಿ ಮತ್ತೇನು ಸುದ್ದಿ ಅಂತ ಹೊಸ ಸುದ್ದಿಗಳು ಸಿಗ್ತದೆ. ಇದು ನಿಮ್ಮ ಪ್ರಾರಂಭಿಕ ಹಂತವಾಗಿ ನೀವು ಭಾಳ ಒಳ್ಳೆ ಮಾಹಿತಿ ಕೊಟ್ಟು ನಿಮ್ಮ ಸಹಕಾರ ಹೇಗೆ ನಿಂತ ನಿರಂತರವಾಗಿರುತ್ತೆ ಸರ್. ಧನ್ಯವಾದಗಳು.